Iran ಮತ್ತು ಇಸ್ರೇಲ್ ನಡುವೆ ಭೀಕರ ಸಂಘರ್ಷ ಉಂಟಾಗ್ತಾ ಇದೆ. ಪ್ರತಿ ಕಡೆಗೂ ಪ್ರತಿ ದಾಳಿ ಅನ್ನುವಂತ ರೀತಿಯಲ್ಲಿ ಎರಡೂ ಕಡೆಯಿಂದ ದಾಳಿ ಉಂಟಾಗ್ತಾ ಇದೆ. ಆದ್ರೆ ಸದ್ಯ ಭಾರತೀಯರ ರಕ್ಷಣಾ ಕಾರ್ಯ ಆರಂಭ ಆಗಿರುವಂತದ್ದು. iran ಮತ್ತು ಇಸ್ರೇಲ್ನ ಭೀಕರ ಸಂಘರ್ಷದಿಂದ ಭಾರತೀಯರು ಸಿಗಾಕೊಂಡಿದ್ದಾರೆ. ಭಾರತೀಯರ ರಕ್ಷಣಾ ಕಾರ್ಯ ಇದೀಗ ಆರಂಭ ಆಗಿದೆ. ಇರಾನ್ನಿಂದ ಅರ್ಮೇನಿಯಾ ಮೂಲಕ ಸ್ಥಳಾಂತರ ಮಾಡೋದಕ್ಕೆ ಎಲ್ಲಾ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ನೂರ ಹತ್ತು ವಿದ್ಯಾರ್ಥಿಗಳ ಮೊದಲ ಗುಂಪು ಈಗಾಗಲೇ ಶಿಫ್ಟ್ ಆಗಿದೆ. ಇನ್ನು ನಿನ್ನೆ ಸಂಜೆ ಉರ್ಮಿಯಾದಿಂದ ಸ್ಥಳಾಂತರವನ್ನ ಮಾಡಲಾಗಿದೆ. ಇರಾನ್ನಲ್ಲಿ ಹತ್ತು ಸಾವಿರ ಭಾರತೀಯರಿದ್ರು. ಅದರಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಭಾರತೀಯರು ಸ್ಟೂಡೆಂಟ್ಗಳೇ ಆಗಿದ್ರು. ಹಾಗಾಗಿ ಅವರನ್ನ ಸ್ಥಳಾಂತರ ಮಾಡೋದಕ್ಕೆ ಆರು ಸಾವಿರಕ್ಕೂ ಹೆಚ್ಚು ಭಾರತೀಯರ ಸ್ಟೂಡೆಂಟ್ ಇದ್ರು. ಇನ್ನು ಅದರಲ್ಲೂ ಕೂಡ ಭಾರತೀಯರೇ ಅಂತ ನೋಡೋದಾದ್ರೆ ಹತ್ತು ಸಾವಿರ ಜನರು ಅಲ್ಲಿ ಇರಾನ್ನಲ್ಲಿ ಉಳ್ಕೊಂಡಿದ್ರು. ಈಗ ಅವರೆಲ್ಲರನ್ನ ಸ್ಥಳಾಂತರ ಮಾಡೋದಕ್ಕೆ ಕಾರ್ಯಾಚರಣೆ ಆರಂಭ ಆಗ್ತಿದೆ. ಇರಾನ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳೇ ಸಾಕಷ್ಟು ಸಿಲುಕಾಕೊಂಡಿದ್ರು. ಅವರೆಲ್ಲರನ್ನ ಕರೆತರೋದಕ್ಕೆ ಆಪರೇಷನ್ ಆರಂಭ ಮಾಡಿದ್ದಾರೆ. ಇನ್ನು ಅಜರ್ಬೈಜಾನ್ ಮೂಲಕ ಶಿಫ್ಟ್ ಕಾರ್ಯಾಚರಣೆ ಕೂಡ ಶುರುವಾಗಿದೆ. ಸಾಕಷ್ಟು ಸಂಘರ್ಷ ಉಂಟಾಗ್ತಾ ಇದೆ. ಸಾಕಷ್ಟು ಜನ ಓಡಿ ಹೆದರೋಗಿದ್ದಾರೆ. ಕ್ಷಣದಿಂದ ಕ್ಷಣಕ್ಕೆ ಅಲ್ಲಿನ ಒಂದು ಉಗ್ವೇದ ಏನಿದೆ, ಭೀಕರತೆ ಏನಿದೆ, ಅದು ಹೆಚ್ಚಳವಾಗ್ತಾ ಇದೆ. iran ರಾಜಧಾನಿ ಅದನ್ನೇ ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಿದ್ರು. ಹಾಗಾಗಿ ಇಸ್ರೇಲ್ ಮೇಲೆ ದಾಳಿ ಕೂಡ ಜೋರಾಗಿದೆ. ಹಾಗಾಗಿ ಭಾರತೀಯರ ರಕ್ಷಣಾ ಕಾರ್ಯಾಚರಣೆ ಇದೀಗ ಮುಂದುವರೆದಿದೆ. ಸಾಕಷ್ಟು ಜನ ಭಾರತೀಯರಿದ್ದಾರೆ. ಅದರಲ್ಲೂ ಕೂಡ ಓದೋದಕ್ಕೆ ಹೋಗಿರುವಂತವ್ರು ಇದ್ರು ಕೂಡ ಅಲ್ಲಿ. ಇನ್ನು ಒಂದಿಷ್ಟು ಜನ ಪ್ರಾಣ ಭಯದಿಂದ ಓಡ್ ಹೋಗಿದ್ದಾರೆ. ಅವರನ್ನು ಕೂಡ ಹುಡುಕುವಂತ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ಅಲ್ಲಿ ಪ್ರವಾಸಕ್ಕೆ ಹೋದವರಂತವ್ರು ಎಲ್ರು ಈಗ್ಲೇ ಟೆಹ್ರಾನ್ ಅನ್ನ ತೊರೆಯಿರಿ ಅಂತ ಹೇಳಿ iran ನಾಗರಿಕ ನಾಗರಿಕರಿಗೆ ಟ್ರಂಪ್ ಸಂದೇಶವನ್ನ ನೀಡಿದ್ದಾರೆ. ಟ್ವೀಟ್ನ ಮುಖಾಂತರ ಸಂದೇಶವನ್ನ ಕೊಟ್ಟಿದ್ದಾರೆ ಅಮೆರಿಕ ಅಧ್ಯಕ್ಷ. ಪರಮಾಣು ಒಪ್ಪಂದ ವಿಚಾರ ಉಲ್ಲೇಖಿಸಿ ಕಿಡಿಯನ್ನ ಕಾರ್ತಾ ಇದ್ರು. ಹಾಗಾಗಿ ಇರಾನ್ನ ಪರಮಾಣು ಶಸ್ತ್ರಾಸ್ತ್ರ ಹೊಂದೋದಕ್ಕೆ ಸಾಧ್ಯ ಇಲ್ಲ, ನಾನು ಪದೇ ಪದೇ ಇದನ್ನ ಹೇಳ್ತಾ ಇದ್ದೆ ಅಂತ ಹೇಳಿ ಟ್ರಂಪ್ ಇದೀಗ ಕಿಡಿ ಕಾರಿದ್ದಾರೆ. ಹಾಗಾಗಿ ಎಲ್ರು ಈಗ್ಲೇ ನೀವೇನು ಟೆಹ್ರಾನ್ ನಲ್ಲಿ ಉಳ್ಕೊಂಡವ್ರು ಯಾರ್ಯಾರಿದ್ದೀರಾ ಅವರೆಲ್ಲರೂ ಇಲ್ಲಿಂದ ಹೊರಟು ಹೋಗಿ, ಫಸ್ಟ್ ಇಲ್ಲಿ ಇರಕ್ಕೆ ಹೋಗ್ಬೇಡಿ, ಇದು ಸೇಫ್ಟಿ ಅಲ್ಲ ನಿಮಗೆ, ಮೊದ್ಲು ಓಡ್ ಹೋಗ್ಬಿಡಿ ಇಲ್ಲಿಂದ, ಹೇಗಾದ್ರೂ ಮಾಡಿ ನಿಮ್ ಜೀವ ಉಳಿಸ್ಕೊಳ್ಳಿ, ಇಲ್ಲಿ ಇರಕ್ ಹೋಗ್ಬೇಡಿ.
ಅಂತ ಹೇಳಿ ನಾಗರಿಕರಿಗೆ, ಇರಾನ್ನ ನಾಗರಿಕರಿಗೆ ಟ್ರಂಪ್ ಸಂದೇಶವನ್ನ ನೀಡಿದ್ದಾರೆ. ಯಾಕಂದ್ರೆ ಟ್ರಂಪ್ಗೂ ಗೊತ್ತು ಅಲ್ಲಿ ಯಾವ ರೀತಿಯಾಗಿ ಒಂದು ಸಂಘರ್ಷ ಹೆಚ್ಚಳವಾಗ್ತಾ ಇದೆ. ಈಗಾಗ್ಲೇ ಐದು ದಿನಗಳೇ ಕಳೀತಾ ಬಂತು, ಆದ್ರೂ ಕೂಡ ಯಾವುದೇ ರೀತಿಯಾದಂತ ಸಂಧಾನದ ಸೂಚನೆಗಳು ಕಾಣ್ತಾ ಇಲ್ಲ iran ಇಸ್ರೇಲ್ ಮಧ್ಯ. ಇನ್ನೂ ದಿನ ಬೆಳಗಾದ್ರೆ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಹಾಗಾಗಿ ಅಲ್ಲಿನ ನಾಗರಿಕರಿಗೆ ಯಾವುದೇ ರೀತಿಯಾದಂತ ತೊಂದರೆ ಆಗ್ಬಾರ್ದು, ಬೇರೆ ಬೇರೆ ಕಡೆಯಿಂದ ಬಂದವ್ರಿಗೂ ಕೂಡ ಏನು ತೊಂದರೆ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಫಸ್ಟ್ ನೀವು ಈ ಪ್ಲೇಸ್ ಅಲ್ಲಿ ಇರಕ್ ಹೋಗ್ಬೇಡಿ, ಟೆಹರಾನ್ ಅನ್ನ ತೊರೀರಿ ಅಂತ ಹೇಳ್ತಾರೆ. ಜೊತೆಗೆ ಮೊದ್ಲೇ ಹೇಳಿದ್ರು ಟ್ರಂಪ್, ಏನು iran ಜೊತೆಗೆ ಒಪ್ಪಂದ ಮಾಡ್ಕೊಳ್ಳಿ, ಅವಾಗ ಎಲ್ರು ಕೂಡ ಚೆನ್ನಾಗಿರ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದು ಆ ಒಂದು ಏನು ಮೆಸೇಜ್ ಅನ್ನ ಕೊಟ್ಟಿದ್ರು. ಆಗ್ಲೇ ಕೂಡ ಅವ್ರಿಗೆ ತಿಳುವಳಿಕೆ ಮಾಡುವಂತ ಪ್ರಯತ್ನವನ್ನ ಟ್ರಂಪ್ ಮಾಡಿದ್ರು. ಆದ್ರೆ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು ಇಸ್ರೇಲ್ ಅವರು. ಆದ್ರೆ ಇದೀಗ ಅಲ್ಲಿನ ನಾಗರಿಕರು ಕೂಡ ಉಳಿಸ್ ಉಳ್ಕೋಬೇಕಲ್ಲ. ಹಾಗಾಗಿ ಇರಾನ್ನ ನಾಗರಿಕರ ದೃಷ್ಟಿಯಿಂದ ಟ್ರಂಪ್ ಈಗ ನಿಮ್ಮ ಹಿತರಕ್ಷಣೆಯನ್ನ ನೋಡ್ಕೊಳ್ಳಿ, ಓಡ್ ಹೋಗ್ಬಿಡಿ, ಇಲ್ಲಿ ಇರ್ಬೇಡಿ, ಈಗ್ಲೇ ಟೆಹರಾನ್ ಅನ್ನ ತೊರೀರಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇರಾನ್ನ ಪರಮಾಣು ಶಸ್ತ್ರಾಸ್ತ್ರ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಈಗಾಗ್ಲೇ ಟಾರ್ಗೆಟ್ ಅನ್ನ ಮಾಡಿ ಅಲ್ಲೇ ದಾಳಿಯನ್ನ ಮಾಡಿದ್ದಾರೆ ಡ್ರೋನ್ಗಳ ಮುಖಾಂತರ. ಇನ್ನು ಇಂಧನಗಳು ಸಾಕಷ್ಟು, ನಾವು ಇಂಧನಗಳ ವಿಭಾಗ ಏನಿತ್ತು, ಘಟಕಗಳೇನಿತ್ತು ಅವು ಕೂಡ ಹಾನಿಯಾಗಿದೆ. ಪದೇ ಪದೇ ಹೇಳ್ತಾ ಇದ್ದೆ ನಾನು ಈ ಮುಂಚೆನೆ ಒಪ್ಪಂದಕ್ಕೆ, ಆದ್ರೆ ಇವರು ಸೂಚಿಸಿಲ್ಲ. ಹಾಗಾಗಿ ಅದ್ರ ಪರಿಣಾಮವನ್ನ ಇವತ್ತು ಎದುರಿಸಬೇಕಾಗ್ತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಟ್ರಂಪ್ ಅವರು ಕಿಡಿಕಾರಿದ್ದಾರೆ. ಕದನದ ವಿರಾಮಕ್ಕೆ ಮುಂದಾದ iran ಸರ್ಕಾರ. ಇನ್ನು ವಿರಾಮವನ್ನ ಮುಂದೆ ಮಾಡೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಇಸ್ರೇಲ್ ಜೊತೆಗೆ ಚರ್ಚಿಸಿ iran ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ದಾಳಿ ನಿಲ್ಲಿಸುವಂತೆ ಸೂಚಿಸೋದಕ್ಕೆ ಅಮೆರಿಕಕ್ಕೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಟ್ರಂಪ್ಗೆ ಮನವಿ ಮಾಡಿದ iran ಸರ್ಕಾರ ಟ್ರಂಪ್ಗೆ ದಾಳಿಯನ್ನ ನಿಲ್ಲಿಸುವಂತೆ ಮನವಿಯನ್ನ ಮಾಡ್ಕೊಂಡಿದೆ. ವಿರಾಮ ಕೊಡಿ ಅಂತ ಹೇಳಿ iran ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಪರಮಾಣು ಬಗ್ಗೆ ಮಾತುಕತೆಗೂ ಈಗ iran ಮುಂದಾಗಿದೆ. ಇದ್ರ ಬಗ್ಗೆ ಕೂಡ ಕೂತ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಇದೆ. ಸೌದಿ ಆಗಿರ್ಬೋದು, ಕತಾರ್ ಆಗಿರ್ಬೋದು, ಓಮನ್ ಮಧ್ಯಸ್ಥಿಕೆಗೆ ಇದೀಗ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ iran ಸರ್ಕಾರಕ್ಕೆ. ಇಸ್ರೇಲ್ ಜೊತೆಗೆ ಚರ್ಚೆಗೆ iran ಇದೀಗ ನಿರ್ಧಾರವನ್ನ ಸೂಚಿಸ್ತಾ ಇದೆ. ದಾಳಿ ನಿಲ್ಲಿಸುವಂತೆ ಅಮೆರಿಕಾಗೆ ಮನವಿಯನ್ನ ಮಾಡ್ತಾ ಇದೆ.
ಟ್ರಂಪ್ಗೆ ಮನವಿ ಮಾಡಿದ iran ಸರ್ಕಾರ, ಏನೇ ಇದ್ರೂ ಕೂತ್ ಬಗೆಹರಿಸ್ಕೊಳ್ಳೋಣ, ಪರಮಾಣುಗಳ ಬಗ್ಗೆ ಆಗಿರ್ಬೋದು, ಬೇರೆ ಜಾಗತಿಕ ಮಟ್ಟದಲ್ಲಿ ನಿಮ್ಗೇನು ಬೇಕು ಅವೆಲ್ಲವನ್ನ ನಾವು ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿ ಸೌದಿ, ಕತಾರ್, ಓಮನ್ ಇದೀಗ ಮಧ್ಯಸ್ಥಿಕೆ ವಹಿಸ್ತಾ ಇದೆ. ಯಾಕಂದ್ರೆ ನಮಗೂ ತೊಂದರೆ ಆಗ್ಬಾರ್ದಲ್ಲ, ಅಲ್ಲಿರೋ ಅಲ್ಲಿರುವಂತಹ ನಾಗರಿಕರಿಗೆ ತೊಂದರೆ ಆಗ್ಬಾರ್ದು ಅನ್ನುವಂತ ದೃಷ್ಟಿಯಲ್ಲಿ iran ಸರ್ಕಾರಕ್ಕೆ, ಟ್ರಂಪ್ಗೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನಿನ್ನೆ ಕೂಡ ನಾವು ನೋಡ್ತಾ ಇದ್ವಿ, ಸಾಕಷ್ಟು ತೀವ್ರತೆಯನ್ನೇ ಪಡೆದುಕೊಂಡಿತ್ತು. ದೊಡ್ಡ ಮಟ್ಟದಲ್ಲೇ ಸಂಘರ್ಷ ಉಂಟಾಗ್ತಾ ಇದೆ. ಬಾಂಬ್ಗಳ ದಾಳಿ ಆಗಿರ್ಬೋದು, ಡ್ರೋನ್ಗಳ ದಾಳಿ ಆಗಿರ್ಬೋದು, ನೋಡ್ ನೋಡ್ತಿದ್ದಂಗೆ ಎಲ್ಲಾ ಕಡೆಗೂ ಬೆಂಕಿ ಹೊತ್ಕೊಂಡು ಉರಿತಾ ಇದೆ. ಅಷ್ಟ್ರ ಮಟ್ಟಿಗೆ ಯುದ್ಧ ನಡೀತಾ ಇದೆ. ಸಂಘರ್ಷ ಭೀತಿ ಅಂತೂ ಇನ್ನು ಸಾಕಷ್ಟು ಜನರಿಗೆ ಗಾಯಗಳಾಗಿದೆ, ಸಾವುಗಳಾಗಿದೆ, ಅಧಿಕಾರಿಗಳ ಸಾವುಗಳಾಗಿದೆ. ಇನ್ನು ಸೇನಾ ಅಧಿಕಾರಿಗಳ ಗುಂಪುಗಳನ್ನೇನಿತ್ತು ಅವುಗಳನ್ನ ಟಾರ್ಗೆಟ್ ಮಾಡಿಯೇ ಇದೀಗ ದಾಳಿಯನ್ನ ಮಾಡಿದ್ದಾರೆ. ಈಗ ಅದೆಲ್ಲವನ್ನ ನೋಡಿ ಸೌದಿ, ಕತಾರ್, ಓಮನ್ ಏನಿದೆ ಅದೆಲ್ಲವೂ ಕೂಡ ಒಂದ್ ಕಡೆ ಭಯಭೀತರಾಗಿದ್ದಾರೆ. ಎಲ್ಲಿ ನಮಗೂ ಕೂಡ ಏನಾಗ್ಬಿಡುತ್ತೆ, ಬೇಡ, ಈಗಾಗ್ಲೇ ಸಾಕಷ್ಟು ಜನರು ನಾಗರಿಕರನ್ನ ನಾವು ಕಳ್ಕೊಂಡಿದೀವಿ, ಮುಂದಿನ ದಿನಗಳಲ್ಲಿ ನಾಗರಿಕರೇ ಇಲ್ಲ ಅಂದ್ರೆ ನಮ್ಮ ಆಡಳಿತ ಹೇಗಿರುತ್ತೆ ಅನ್ನುವಂತ ಒಂದ್ ನಿಟ್ಟಿನಲ್ಲಿ ಇದೀಗ ಮಧ್ಯಸ್ಥಿಕೆ ವಹಿಸ್ತಾ ಇದ್ದಾರೆ ಅವರು ಕೂಡ. ಬೇಡ, ಈ ಒಂದು ಕ ಏನ್ ವಿರಾಮ ಕೊಡಿ ಇದಕ್ಕೆ, ಯುದ್ಧಕ್ಕೆ ಅಂತ ಹೇಳಿ iran ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ದಾಳಿಯನ್ನ ನಿಲ್ಲಿಸುವಂತೆ ಅಮೆರಿಕಾಗೆ ಮನವಿಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಟ್ರಂಪ್ನ ಮನವೊಲಿಸುವಂತ ಪ್ರಯತ್ನವೂ ಕೂಡ ಆಗ್ತಾ ಇದೆ. ಅಲ್ಲಿ ಪರಮಾಣುಗಳ ಬಗ್ಗೆ ಮಾತುಕತೆಯನ್ನ ಮಾಡೋಣ ಅಂತ ಹೇಳಿ iran ಇದೀಗ ಈಗ ಎಲ್ಲ ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಈಗ ಅವರು ಕೂಡ ಮುಂದಾಗ್ತಾ ಇದ್ದಾರೆ, ಮನವಿಯನ್ನ ಮಾಡ್ತಾ ಇದ್ದಾರೆ, ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.